ಹರಿ ಓಂ. ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು.
Welcome back to our
YouTube channel. ಇಂದಿನ ವಿಡಿಯೋ ಕರಾವಳಿಯ ಅತ್ಯಂತ ಹರ್ಷಭರಿತವಾದ ಹಬ್ಬ ದೀಪಾವಳಿಯ ಬಗ್ಗೆ.
ನಮ್ಮ ಕರಾವಳಿಯಲ್ಲಿ ದೀಪಾವಳಿ ಎಂಬುದು ಕೇವಲ ಒಂದು ದಿನದ ಹಬ್ಬ ಅಲ್ಲ, ಇದು ಪ್ರಕೃತಿ, ಬೆಳಕು ಮತ್ತು ಹೃದಯಗಳ ಹಬ್ಬ. ಇಲ್ಲಿ ದೀಪಾವಳಿಯನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಿಕೊಂಡು ಬರುತ್ತೇವೆ.
ಈಗ ನಾವು ದೀಪಾವಳಿಯ ಬಗ್ಗೆ ತಿಳಿಯೋಣ.
ದೀಪಾವಳಿ ಎಂದರೆ ಬೆಳಕಿನ ಹಬ್ಬ. ಇದು ಅಂಧಕಾರವನ್ನು ದೂರ ಮಾಡಿ ಹೊಸ ಬೆಳಕನ್ನು ತರುವ ಸಂಕೇತ.
ಇದು ಕೇವಲ ಪಟಾಕಿ, ಸಿಹಿ ತಿಂಡಿಯ ಹಬ್ಬವಲ್ಲ. ಇದು ಮನಸ್ಸಿನ ಶುದ್ಧತೆ, ಕುಟುಂಬದ ಒಗ್ಗಟ್ಟು ಹಾಗೂ ಪ್ರಕೃತಿಯ ಆರಾಧನೆಯ ಹಬ್ಬ.
ಮನಸ್ಸಿನ ಶುದ್ಧತೆ ಅಂದರೆ ಈಗ ನಾವು ತೈಲ ಅಂದರೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು, ಅದೆಲ್ಲ ನಾವು ಬಹಿರಂಗವಾಗಿ ಶುದ್ಧಿ ಆಗೋದು. ಆ್ಯಕ್ಚುಲಿ ನಮ್ಮ ಮನಸ್ಸಿನ ಶುದ್ಧತೆ ಸಹ ಇಂಪಾರ್ಟೆಂಟ್ ಆಗ್ತದೆ. ಅಂದರೆ ಮುಂಚಿನ ಕಾನ್ಸೆಪ್ಟ್ ಹೇಗಿತ್ತು ಅಂದರೆ, ಈಗ ಎಣ್ಣೆ ಹಚ್ಚಿ ಅಂದರೆ ಈಗ ಮಳೆಗಾಲ ಮುಗಿದು ಚಳಿಗಾಲ ಸ್ಟಾರ್ಟ್ ಆಗುವ ಸಮಯ, ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡಿದರೆ ಈ ಚಳಿಗಾಲಕ್ಕೆ ನಮ್ಮ ಸ್ಕಿನ್ ಯಾವ ರೀತಿ ಪ್ರಿಪೇರ್ ಆಗಿ, ಅಂದರೆ ನಾವು ಹೇಗೆ ಸನ್ಸ್ಕ್ರೀನ್ ಎಲ್ಲ ಈಗ ಹಚ್ತೇವೆ, ಅದೇ ರೀತಿ ಮುಂಚಿನ ಕಾಲದಲ್ಲಿ ಈ ಚಳಿಗೆ ನಮ್ಮ ತ್ವಚೆಗೆ ಹಾನಿಯಾಗದಾಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು ಹೇಳುವ ಕ್ರಮವನ್ನು ಮುಂಚಿನವರು ಅಳವಡಿಸಿಕೊಂಡು ಬಂದಿದ್ದಾರೆ. ಅದನ್ನು ಈಗ ನಾವು ಸಾಂಪ್ರದಾಯಿಕವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ನನಗೆ ತಿಳಿದ ಪ್ರಕಾರ ಪರಂಪರೆಯನ್ನು ನಾವು ಯಾವಾಗಲೂ ಪಾಲಿಸುತ್ತಾ ಹೋಗ್ತಾ ಇರಬೇಕಾಗ್ತದೆ. ಪದ್ಧತಿ ಬದಲಾಗ್ತಾ ಇರ್ಬೋದು, ಪರಂಪರೆಯನ್ನು ಬದಲಿಸಲು ಸಾಧ್ಯ ಇಲ್ಲ.
ನಮ್ಮ ತುಳುನಾಡಿನಲ್ಲಿ ಈ ಹಬ್ಬವನ್ನು ತುಂಬಾ ವಿಶಿಷ್ಟ ಆಚರಣೆಗಳೊಂದಿಗೆ ಆಚರಿಸುತ್ತೇವೆ. ತುಳುನಾಡು ಎಂದರೆ ಸಂಪ್ರದಾಯದ ನೆಲೆ, ಪ್ರಕೃತಿಯ ದೇವಾಲಯ. ಇಲ್ಲಿ ದೈವಸ್ಥಾನ, ನಾಗಬನ, ಭೂತಾರಾಧನೆಗಳು ಪ್ರಕೃತಿಯೊಂದಿಗೆ ಅಳವಡಿಸಿಕೊಂಡಿರುವ ಸಂಸ್ಕೃತಿಯ ಭಾಗ.
ಇಲ್ಲಿ ಭೂಮಿ, ಮರ, ಬೆಟ್ಟ, ನದಿ, ಪರಿಸರ ಎಲ್ಲವನ್ನು ದೇವರು ಎಂದು ಪೂಜಿಸಲಾಗುತ್ತದೆ.
ನಮ್ಮ ತುಳುನಾಡಿನಲ್ಲಿ ಹೊಸ ಬೆಳೆ ತಂದು ದೀಪ ಬೆಳಗಿ ಭೂಮಿ ಪೂಜೆ ಮಾಡಿ ದೀಪಾವಳಿ ಹಬ್ಬವನ್ನು ಆಚರಿಸುತ್ತೇವೆ.
ಇದಿಷ್ಟಾಗಿತ್ತು ದೀಪಾವಳಿ ಹಬ್ಬದ ಮಹತ್ವ. ಈ ವರ್ಷದ ದೀಪಾವಳಿ ಆಚರಣೆ ಯಾವಾಗ ಎಂಬುದನ್ನು ತಿಳಿಯೋಣ. 18 ಅಕ್ಟೋಬರ್ 2025ನೇ ಶನಿವಾರದಿಂದ ದೀಪಾವಳಿ ಹಬ್ಬ ಆರಂಭವಾಗುತ್ತದೆ. ಆ ದಿನ ಸಾಯಂಕಾಲದ ಹೊತ್ತಿಗೆ ದಕ್ಷಿಣಕ್ಕೆ ಮುಖ ಮಾಡಿ ಯಮದೇವರಿಗೆ ದೀಪ ಇಡುವುದು. 19 ಅಕ್ಟೋಬರ್ 2025 ಆದಿತ್ಯವಾರದಂದು ಜಲಪೂರ್ಣ. ಅಂದು ಸ್ನಾನಗೃಹ, ಹಂಡೆ, ಒಲೆಯನ್ನು ಶುಚಿಗೊಳಿಸಿ ಸಂಜೆ ಬಾವಿಕಟ್ಟೆಯಲ್ಲಿ ಗಂಗಾ ಪೂಜೆಯನ್ನು ಮಾಡಿ ಬಾವಿಯಿಂದ ನೀರು ಸೇದಿ ಹಂಡೆಗೆ ತುಂಬಿಸುವುದು. ಇದೇ ಜಲಪೂರ್ಣ ಹಬ್ಬ. 20 ಅಕ್ಟೋಬರ್ 2025 ಸೋಮವಾರದಂದು ನರಕ ಚತುರ್ದಶಿ ಮತ್ತು ದೀಪಾವಳಿ ಹಬ್ಬ. ಅಂದು ಬೆಳಿಗ್ಗೆ ಎಣ್ಣೆ ಸ್ನಾನ 5:15ಕ್ಕೆ ಎಳ್ಳೆಣ್ಣೆ ಹಚ್ಚಿ ಸ್ನಾನ ಮಾಡುವುದು. ಇದನ್ನು ಅಭ್ಯಂಗ ಸ್ನಾನ ಎನ್ನುತ್ತಾರೆ. 21 ಅಕ್ಟೋಬರ್ 2025 ಮಂಗಳವಾರದಂದು ಅಮಾವಾಸ್ಯೆ ಸಂಜೆ 6 ಗಂಟೆ ತನಕ ಮಾತ್ರ ಇರುವುದರಿಂದ ದೀಪಾವಳಿಯ ಪ್ರಮುಖ ಆಚರಣೆಗಳನ್ನು ನಾವು ಸೋಮವಾರವೇ ಆಚರಿಸಬೇಕಾಗುತ್ತದೆ. ಸೋಮವಾರ ಸಂಜೆ ಬಲೀಂದ್ರ ಪೂಜೆ ಮತ್ತು ಧನಲಕ್ಷ್ಮಿ ಪೂಜೆ ನಡೆಯುತ್ತದೆ. ಈ ದಿನ ಗದ್ದೆಗಳಿಗೆ ದೀಪ ಇಟ್ಟು ಬಲೀಂದ್ರ ಪೂಜೆ ಮಾಡುವುದು ವಿಶಿಷ್ಟ ಪರಂಪರೆ. ಭೂಮಿಗೆ, ಬೆಳೆಗೆ, ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ಈ ಸಂಪ್ರದಾಯ ಪ್ರಕೃತಿ ಪೂಜೆಗೆ ಜೀವಂತ ಉದಾಹರಣೆ. ಅಂದು ಸಾಯಂಕಾಲ ವ್ಯೋಮದೀಪ ಅಂದರೆ ಗೂಡುದೀಪವನ್ನು ಬೆಳಗಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. 21 ತಾರೀಕಿನಂದು ಅಮಾವಾಸ್ಯೆ ಸಂಜೆ 6 ಗಂಟೆವರೆಗೆ ಮಾತ್ರ ಇರುವುದರಿಂದ ಯಾವುದೇ ವಿಶೇಷ ಆಚರಣೆ ಇರುವುದಿಲ್ಲ. 22 ಅಕ್ಟೋಬರ್ 2025 ಬುಧವಾರದಂದು ಬಲಿಪಾಡ್ಯ. ಇದು ತುಳುನಾಡಿನ ಅತ್ಯಂತ ಪ್ರಮುಖ ದಿನಗಳಲ್ಲಿ ಒಂದು. ಈ ದಿನ ಗೋಪೂಜೆ, ವಾಹನ ಪೂಜೆ, ಅಂಗಡಿ ಪೂಜೆ ಮಾಡುತ್ತಾರೆ. ಈ ದಿನ ಸಾಯಂಕಾಲದಿಂದ ತುಳಸಿ ಪೂಜೆ ಮೊದಲ್ಗೊಂಡು ಉತ್ಥಾನ ದ್ವಾದಶಿಯವರೆಗೆ ನಡೆಯುತ್ತದೆ. ಉತ್ಥಾನ ದ್ವಾದಶಿಯನ್ನು ನವೆಂಬರ್ 3ನೇ ತಾರೀಕಿನಂದು ಆಚರಿಸಲಾಗುತ್ತದೆ. ಉತ್ಥಾನ ದ್ವಾದಶಿಯಂದು ಬೆಳಿಗ್ಗೆ ತುಳಸಿ ಕಲ್ಯಾಣ ಅಂದರೆ ತುಳಸಿ ಮತ್ತು ನೆಲ್ಲಿ ಗಿಡಕ್ಕೆ ತುಳಸಿ ಕಟ್ಟೆಯಲ್ಲಿ ಮಂಟಪ ಕಟ್ಟಿ ಕಲ್ಯಾಣೋತ್ಸವ ಮಾಡಿ ತುಳಸಿ ಪೂಜೆ ಮಾಡುತ್ತೇವೆ. ನಂತರ ಸಾಯಂಕಾಲದ ಹೊತ್ತಿಗೆ ತುಳಸಿ ಕಟ್ಟೆಯಲ್ಲಿ ಕ್ಷೀರಾಬ್ದಿ ಪೂಜೆ ಮಾಡುವ ಸಂಪ್ರದಾಯ. ಅಂದು ಸಾಯಂಕಾಲ ಉಡುಪಿಯಲ್ಲಿ ಲಕ್ಷ ದೀಪೋತ್ಸವದ ಆರಂಭ. 5 ನವೆಂಬರ್ 2025 ಹುಣ್ಣಿಮೆಯಂದು ಉಡುಪಿಯಲ್ಲಿ ಲಕ್ಷ ದೀಪೋತ್ಸವ ಸಂಪನ್ನಗೊಳ್ಳುತ್ತದೆ. ಇದಾಗಿತ್ತು ಈ ಬಾರಿಯ ದೀಪಾವಳಿ ಆಚರಣೆಯ ಮಾಹಿತಿ.
ಈ ಬಾರಿ ಹಾಗಾದರೆ 18 ಅಕ್ಟೋಬರ್ 2025ರಂದು ಸಾಯಂಕಾಲ ಯಮದೀಪ, 19ರಂದು ಸಾಯಂಕಾಲ ಜಲಪೂರ್ಣ, 20 ಅಭ್ಯಂಗ ಸ್ನಾನ, ಅಂದೇ ರಾತ್ರಿ ಸಾಯಂಕಾಲದ ಹೊತ್ತಿಗೆ ಗದ್ದೆಗಳಿಗೆ ದೀಪ ಇಟ್ಟು ದೀಪಾವಳಿ ಆಚರಣೆ, ಗೂಡು ದೀಪ ಇಡುವುದು.
ದೀಪಾವಳಿ.
21ರಂದು ಅಮಾವಾಸ್ಯೆ ಕಮ್ಮಿ ಇರುವುದರಿಂದ ಅಂದು ಯಾವುದೇ ವಿಶಿಷ್ಟ ಆಚರಣೆಗಳಿಲ್ಲ. 22ರಂದು ಗೋಪೂಜೆ, ವಾಹನ ಪೂಜೆ, ಅಂಗಡಿ ಪೂಜೆ ಎಲ್ಲ ಮಾಡುವುದು. ಅಂದು ರಾತ್ರಿ ತುಳಸಿ ಸಾಯಂಕಾಲದ ಹೊತ್ತಿಗೆ ತುಳಸಿ ಕಟ್ಟೆಯಲ್ಲಿ ತುಳಸಿ ಪೂಜೆ. ಇಷ್ಟ ಆಗಿತ್ತು ಈ ಬಾರಿಯ ದೀಪಾವಳಿ ಹಬ್ಬದ ಆಚರಣೆಯ ಮಾಹಿತಿ. ನಮ್ಮ ವಿಡಿಯೋವನ್ನು ಕೊನೆಯ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.